ನಮಸ್ಕಾರ, Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಇನ್ನು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮನುಷ್ಯ ಮತ್ತು ಆಹಾರ ಹಾಗೂ ಮನಸ್ಸಿನ ಸಂಬಂಧದ ಕುರಿತು ಮಾತನಾಡ್ತಾ ಹೋಗೋಣ. ಈ ಕುರಿತು ತಿಳಿಸಿಕೊಡಲು ಆಧ್ಯಾತ್ಮಿಕ ಚಿಂತಕರು ಮತ್ತು ವಂಶಪಾರಂಪರ್ಯ ಗುರೂಜಿಗಳಾಗಿರುವಂತಹ ಜ್ಯೋತಿಷಿಗಳು ಪಂಡಿತ್ ನಾಗೇಶ್ ಗುರೂಜಿ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗೀಶಾದ್ಯಾಹ ಸುಮನಸಃ ಸರ್ವಸ್ರ ನಾಮಪಕ್ರಮೆ ಯಮ್ನತ ಕೃತ ಕೃತ್ಯೋಃ ಶಿಹುತಂ ನಮಾಮಿ ಗಜಾನನಂ.
ಓಕೆ ಗುರುಜಿ, ಮೊದಲನೇದಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಮೂರು ಅಂಶಗಳ ಕುರಿತು ಮಾತನಾಡ್ತಾ ಹೋಗ್ತೇವೆ. ಬಹಳ ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಮನುಷ್ಯ ಮತ್ತು ಆಹಾರ ಹಾಗೂ ಮೂರನೆಯದಾಗಿ ಮನಸ್ಸಿನ ಸಂಬಂಧದ ಕುರಿತು ಮಾತನಾಡ್ತಾ ಹೋಗ್ತೀವಿ. ಮೊದಲನೇದಾಗಿ ನಾವು ಸೇವಿಸುವಂತಹ ಆಹಾರ ಆರೋಗ್ಯದ ಮೇಲೆ ಯಾವ ರೀತಿಯ ಪರಿಣಾಮವನ್ನ ಬೀರುತ್ತೆ?
ಗುರುಭ್ಯೋ ನಮಃ. ಆರೋಗ್ಯದ ಬಗ್ಗೆ ವಿಚಾರಣೆ ಅನ್ನುವಂಥದ್ದು ಬಂದಾಗ ನಮ್ಮ ದೇಹದ ಶಕ್ತಿ, ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದರೆ ನಮಗೆ ಇಷ್ಟ ಕಷ್ಟಗಳನ್ನು ನಿವಾರಿಸಿಕೊಳ್ಳುವುದಕ್ಕೋಸ್ಕರನೂ ಕೂಡ ಆಹಾರ ಪದ್ಧತಿಗಳು ಅನ್ನುವಂಥದ್ದು ಬರ್ತೈತೆ. ಈ ಆಹಾರ ಅನ್ನುವಂಥದ್ದು ಸಾತ್ವಿಕವಾದ ಆಹಾರವನ್ನು ಸೇವಿಸಿದಾಗ ನಮಗೆ ಹೇಗೆ ನಮ್ಮ ಫಲಾಫಲಗಳು ನಮಗೆ ಆಗುತ್ತವೆ, ನಮ್ಮ ದೇಹದ ಆರೋಗ್ಯದಿಂದ ದೃಢಕಾಯದಿಂದ ನಮ್ಮ ಮನಸ್ಸಿನ ಸ್ಥಿತಿಗತಿಗಳನ್ನು ಹೇಗೆ ನಿಯಂತ್ರಿಸಿಕೊಳ್ಳಬಹುದು ಅನ್ನುವುದರ ಮೂಲಕ ನಮ್ಮ ಆಹಾರ ಪದ್ಧತಿಗಳನ್ನು ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ನಾವು ಸಂಪೂರ್ಣವಾಗಿ ಆಹಾರದ ಪದ್ಧತಿಯಲ್ಲಿ ದಿನಕ್ಕೆ ಒಂದು ಸಾರಿ ತಿಂದರೆ ಯೋಗ್ಯವಂತ, ಎರಡು ಸಾರಿ ತಿಂದರೆ ಆರೋಗ್ಯವಂತ, ಮೂರು ಸಾರಿ ತಿಂದರೆ ಅನಾರೋಗ್ಯ ಅನ್ನುವಂಥದ್ದು ಶಾಸ್ತ್ರ ಹೇಳುತ್ತದೆ. ಹೀಗಿರುವಾಗ ಜ್ಯೋತಿಷ್ಯ ಶಾಸ್ತ್ರದ ಆಧಾರದ ಮೇಲೆಗೆ ನಾವು ಆಹಾರದ ಪದ್ಧತಿಗಳನ್ನು ಹೇಗೆ ಮತ್ತು ಯಾವುದರ ರೂಪದಲ್ಲಿ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ತುಂಬ ಪ್ರಾಮುಖ್ಯತೆಯಾಗಿ ಕೊಡಬೇಕಾಗುತ್ತದೆ. ಅಂದರೆ ಹಸಿವಾದಾಗ ಊಟ ಮಾಡುವಂಥದ್ದಲ್ಲ, ಹಸಿವಾದಾಗ ನಾವು ಆಹಾರ ಸೇವಿಸುವಂಥದ್ದಲ್ಲ, ನಾವು ನಮಗೆ ಬೇಕಾದಂತಹ ಆರೋಗ್ಯಕ್ಕೆ ಸಂಬಂಧಪಡುವಂತಹ ಆಹಾರವನ್ನು ಹೇಗೆ ತೆಗೆದುಕೊಳ್ಳಬೇಕು ಮತ್ತು ಈ ಆಹಾರ ಪದ್ಧತಿಯಿಂದ ನಮ್ಮ ಮನಸ್ಸಿಗೆ ಸಂಬಂಧಿಸಿದಂತೆ ಏನಾದ್ರೂ ಕೂಡ ಬದಲಾವಣೆಗಳು ಕಂಡು ಬರ್ತವ, ಅಥವಾ ನಾವು ಅಂದ್ಕೊಂಡಂತಹ ಒಂದು ಪೂಜಾ ಪುನಸ್ಕಾರದಿಂದ ನಾವು ಅಂದ್ಕೊಂಡಂತಹ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ಒಂದು ಭಗವಂತನಿಗೆ ಮುಡುಪು ಅಂತ ಕಟ್ಟಿದಾಗ ಆ ಮುಡುಪನ್ನು ನಾವು ನಮ್ಮ ಜೀವನಕ್ಕೆ ಸಕ್ಸಸ್ ಅನ್ನುವಂಥದ್ದು ಮಾಡ್ಕೋಬಹುದಾ? ಈ ಆಹಾರದಿಂದ ನಮ್ಮ ಜ್ಞಾನಕ್ಕೂ ನಮ್ಮ ದೇಹಕ್ಕೂ ಮತ್ತು ನಮ್ಮ ಜೀವನದ ಮುಡುಪಿಗೂ ಸಕ್ಸಸ್ ಹೇಗೆ ಕನೆಕ್ಟಿವಿಟಿ ಆಗುತ್ತೆ ಅನ್ನುವಂಥದ್ದು ತುಂಬ ಪ್ರಾಮುಖ್ಯತೆಯಾಗಿ ತೆಗೆ ಪರಿಗಣನೆ ಮಾಡ್ತೀವಿ. ನಮ್ಮ ಆಹಾರದಿಂದ ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಹೇಗೆ ನಮಗೆ ಸಪೋರ್ಟ್ ಮಾಡ್ತದೆ ಆಹಾರ ಅನ್ನುವಂಥದ್ದು, ಹಾಗೆಯೇ ನಮ್ಮ ಪೂಜಾ ವಿಧಾನಗಳಿಂದ ನಮ್ಮ ಸಂಕಲ್ಪ ಸಿದ್ಧಿ ಮಾಡಿಕೊಳ್ಳೋದಕ್ಕೋಸ್ಕರ ಮತ್ತು ನಮ್ಮ ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳುವುದಕ್ಕೋಸ್ಕರ ಯಾವ ಆಹಾರವನ್ನು ಸೇವಿಸಿದರೆ ನಮಗೆ ಜ್ಞಾನ ಅನ್ನುವಂಥದ್ದು ಹೆಚ್ಚುತ್ತದೆ. ಈಗ ಉದಾಹರಣೆಯಾಗಿ ಒಂದು ಒಳ್ಳೊಳ್ಳೆ ಸ್ಕೂಲ್ಗಳಿಗೆ ಹಾಕಿರ್ತಾರೆ ಮಕ್ಕಳನ್ನ, ಬಟ್ ಎಲ್ಲ ಥರದ ಎಜುಕೇಷನ್ ಕೊಟ್ಟರು ಕೂಡ, ಟ್ಯೂಷನ್ಗೆ ಹಾಕಿದ್ರು ಕೂಡ, ಸ್ಕೂಲಲ್ಲಿ ಹೇಳ್ಕೊಟ್ರು ಕೂಡ, ತಂದೆ ತಾಯಿಯವರು ಹೇಳ್ಕೊಟ್ರು ಕೂಡ ಮಗು ಇನ್ನೂ ಓದ್ತಾ ಇಲ್ಲ, ಬುದ್ಧಿ ಬರ್ತಾ ಇಲ್ಲ, ಜ್ಞಾನ ಅನ್ನುವಂಥದ್ದು ಬೆಳೀತಾ ಇಲ್ಲ. ಮತ್ತು ಮಕ್ಕಳಲ್ಲೂ ಕೂಡ ದಿನಪೂರ್ತಿ ನಾನು ಓದ್ತೀನಿ, ಜ್ಞಾನ ಅನ್ನುವಂಥದ್ದು, ಬುದ್ಧಿ ಅನ್ನುವಂಥದ್ದು ಮೀನ್ಸ್ ಏನು ಓದಿರ್ತೀವೋ ಅದು ನೆನಪಲ್ಲಿ ಉಳ್ಕೊಳ್ತಾ ಇಲ್ಲ. ಇದಕ್ಕೆಲ್ಲ ಏನು ಕಾರಣ ಅನ್ನುವಂಥದ್ದು ಬರ್ತೈತೆ. ಹೀಗಿರುವಾಗ ಆಹಾರ ಪದ್ಧತಿಗಳಿಂದನೂ ಕೂಡ ನಾವು ಯಾವ ಆಹಾರವನ್ನು ಸೇವಿಸ್ತಾ ಇದ್ದೀವಿ ಮತ್ತು ನಮ್ಮ ಆರೋಗ್ಯಕ್ಕೆ ಮಾತ್ರನೇ ಅಲ್ದಿರ ನಮ್ಮ ಜ್ಞಾನಕ್ಕೂ ಕೂಡ ಸಂಬಂಧಪಡುತ್ತದ. ನಿಜವಾಗ್ಲೂ ಆಶ್ಚರ್ಯಕರವಾದ ಸಂಗತಿನೇ ಇದು. ಖಂಡಿತವಾಗ್ಲೂ ಕೂಡ ಆಹಾರ ಪದ್ಧತಿಯಿಂದ ನಾವು ಯಾವ ಆಹಾರವನ್ನು ಸೇವಿಸಿದರೆ ಅಂತಂದರೆ, ಅಡುಗೆ ಮಾಡದಂತಹ ಆಹಾರವನ್ನು ಸೇವಿಸಿದಾಗ ನಮಗೆ ಹೇಗೆ ಫಲಗಳು ಕೊಡ್ತವೆ ಮತ್ತು ಅಡುಗೆ ಮಾಡದಿರನೇ ತರಕಾರಿಗಳನ್ನು ತಿಂದಾಗ, ಅಡುಗೆ ಮಾಡೋಕ್ಕಿಂತ ಮುಂಚಿತವಾಗಿ ಆಹಾರಗಳನ್ನು ಧಾನ್ಯಗಳನ್ನು ನೆನೆಸಿಟ್ಟು ತಿಂದಾಗ ಅದು ನಮಗೆ ಫಲ ಹೇಗೆ ಕೊಡ್ತವೆ ಅನ್ನುವಂಥದ್ದು ತುಂಬ ವಿಶ್ಲೇಷಣೆ ಮಾಡಿ ನೋಡಿದಾಗ ನಮಗೆ ಪ್ರಾಣಿಗಳಿಗೂ ಮನುಷ್ಯರಿಗೂ ತುಂಬ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಮಂಗನಿಂದ ಮಾನವ ಅನ್ನುವಂಥದ್ದು ಏನಕ್ಕೆ ಬರ್ತಾ ಇರ್ತವೆ? ಆಹಾರ ಪದ್ಧತಿಗಳಿಂದನೂ ಕೂಡ ಹಿಡಿದು ನಮ್ಮ ಜ್ಞಾನದಿಂದನೂ ಕೂಡ ಹಿಡಿದು ತುಂಬಾನೇ ಅವಿನ ಬಂಧ ಅನ್ನುವಂಥದ್ದು ಆಹಾರ ಪದ್ಧತಿಗಳಿಂದ ಇದ್ದಾವೆ.
ಓಕೆ.
ಹೀಗಿರುವಾಗ ಆಹಾರ ಪದ್ಧತಿಗಳಿಂದ ಹೇಗೆ ನಮಗೆ ಸಪೋರ್ಟ್ ಮಾಡ್ತವೆ, ಹೇಗೆ ನಮಗೆ ತಾಸು ಕೊಡ್ತವೆ ಅನ್ನುವಂಥದ್ದು ಸಂಪೂರ್ಣವಾಗಿ ವೆಜಿಟೇರಿಯನ್ ಅಂತೂ ನಾವು ಮಾಡಿದಾಗ, ವೆಜಿಟೇರಿಯನ್ ಆಹಾರವನ್ನು ಸೆಲೆಕ್ಟ್ ಮಾಡಿಕೊಂಡಾಗ, ವೆಜಿಟೇರಿಯನ್ ಆಹಾರ ಸೆಲೆಕ್ಟಿಂದ ನಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೋಬಹುದು, ನಮ್ಮ ದೇಹದ ಕಾಯವನ್ನು ಆಯುಷನ್ನು ಕೂಡ ವೃದ್ಧಿ ಮಾಡಿಕೊಳ್ಳುವಂತಹ ಕೆಪಾಸಿಟಿ ಅನ್ನುವಂಥದ್ದು ನಮ್ಮ ವೆಜಿಟೇರಿಯನ್ ಆಹಾರದಿಂದ ಕಂಡುಕೋಬಹುದು. ಮತ್ತು ದಿನನಿತ್ಯದ ಸಿರಿಧಾನ್ಯಗಳು ಮತ್ತು ನವಧಾನ್ಯಗಳು ಈ ಎರಡರಲ್ಲೂ ಕೂಡ ತುಂಬ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಸಿರಿಧಾನ್ಯಗಳಿಂದ ದೇಹದ ಆರೋಗ್ಯನೂ ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು, ಆಯುಷ್ಯನ್ನು ಕೂಡ ವೃದ್ಧಿ ಮಾಡ್ಕೋಬಹುದು. ನವಧಾನ್ಯಗಳಿಂದ ನಮ್ಮ ಆರೋಗ್ಯ, ಆಯುಷ್ಯ ಮತ್ತು ನಮ್ಮ ಜ್ಞಾನ, ಅಂದರೆ ನಾವು ಮಾಡುವಂತಹ ಪ್ರತಿಯೊಂದು ಪೂಜೆ ಪುನಸ್ಕಾರಗಳಿಗೂ ಕೂಡ ಒಂದು ಸಪೋರ್ಟ್ ಮಾಡುತ್ತದೆ, ತಾಸನ್ನುವಂಥದ್ದು ಕೊಡ್ತದೆ. ನಮ್ಮ ಜ್ಞಾನವನ್ನು ಡೈರೆಕ್ಟಾಗಿ ಭಗವಂತನ ರೀತಿಯಲ್ಲಿ ಹೇಗೆ ನಮ್ಮ ಭಗವಂತನ ನಾಮಾವಳಿಗಳಿಂದ, ಜಪಮಾನಗಳಿಂದ ಮತ್ತು ದಿನನಿತ್ಯದ ಪೂಜಾ ಪುನಸ್ಕಾರಗಳು, ದಿನನಿತ್ಯದ ಕೈಂಕಾರ್ಯಗಳು ಅನ್ನುವಂಥದ್ದು ಏನಿರುತ್ತೋ ಇವೆಲ್ಲವನ್ನು ಕೂಡ ಅನ್ವಯಿಸಿದಾಗ, ಅನುಸರಿಸಿಕೊಂಡು ಹೋದಾಗ, ನಮ್ಮ ಸಂಪ್ರದಾಯಗಳನ್ನು ಅನುಸರಿಸಿದಾಗ, ಈ ನವಧಾನ್ಯಗಳನ್ನು ಅನುಸರಿಸಿದಾಗ ಮತ್ತು ಸಿರಿಧಾನ್ಯಗಳನ್ನು ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಅನುಸರಿಸಿಕೊಂಡು ಹೋದಾಗ ನಮಗೆ ಈ ಎಲ್ಲ ಆಹಾರ ಪದ್ಧತಿಯಿಂದ ನಮಗೆ ದೃಢವಾದ ಸಂಕಲ್ಪ ಅನ್ನುವಂಥದ್ದು ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ.
ಓಕೆ ಗುರುಜಿ, ಇನ್ನು ನಾವು ಸೇವಿಸುವಂತಹ ಖಾದ್ಯ ಆಗಿರಬಹುದು ಅಥವಾ ಪಾನೀಯಗಳಲ್ಲಿ ಸೂಕ್ಷ್ಮ ವ್ಯತ್ಯಾಸವಾದರೂ ಕೂಡ ಅದು ಮನುಷ್ಯನ ಶರೀರದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ?
ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆಗುವಂತಹ ಸಮಸ್ಯೆಗಳಿಗೆ ಆಹಾರ ಪದ್ಧತಿಗಳು ಅಂತಂದ್ರೆ ನೀರಿಂದ ಆಗಿರ್ಬೋದು. ಒಂದು ನೀರು ಕುಡ್ಕೊಂಡು ಕೂಡ ಜೀವನ ಮಾಡುವಂತಹ ಜನಗಳು ಎಷ್ಟೋ ಜನಗಳಿದ್ದಾರೆ. ಆ ಪದ್ಧತಿ ಅನ್ನುವಂಥದ್ದು ತಿಳ್ಕೊಂಡಾಗ ಆ ಸ್ಟೇಜಿಗೆ ನಾವು ಹೋದಾಗ ಏನಾಗುತ್ತದೆ, ನನ್ನನ್ನು ನಾನು ಅರ್ಥಕೊಳ್ಳುವುದಕ್ಕೂ ಕೂಡ ಒಂದು ಸುಲಭವಾದ ಉಪಾಯ ಒಂದು. ಎರಡನೇದಾಗಿ ನಾವು ಹಸಿವಾದಾಗೆಲ್ಲನೂ ಕೂಡ ಸಂಪೂರ್ಣವಾಗಿ ಊಟ ಮಾಡ್ತಾ ಇದ್ದಾಗ ಏನಾಗುತ್ತದೆ, ಅನಾರೋಗ್ಯಕ್ಕೆ ಸಂಬಂಧಪಡುವಂತಹ ಕಾಯಿಲೆಗಳನ್ನು ಒಂದೊಂದು ಸ್ಟಾರ್ಟ್ ಆಗ್ತವೆ ಒಂದು.
ಹೌದು,
ಎರಡನೇದಾಗಿ ನಾವು ಏನು ಸಂಕಲ್ಪ ಅನ್ನುವಂಥದ್ದು ಇಟ್ಕೊಂಡಿರ್ತೀವೋ ಆ ಸಂಕಲ್ಪವನ್ನು ಸಂಪೂರ್ಣವಾಗಿ ಗುರಿ ಮುಟ್ಟೋಕ್ಕಾಗೋದಿಲ್ಲ. ಈ ಎಲ್ಲ ಅಡಚಣೆಗಳು ಎಲ್ಲ ಬರಿ ಎಲ್ಲಿಂದ ಬರ್ತವೆ ಅಂತಂದರೆ ಆಹಾರದ ಪದ್ಧತಿಗಳಿಂದ ಅನ್ನುವಂಥದ್ದು ಬರ್ತೈತೆ. ಅದಕ್ಕಾಗಿ ಈ ಆಹಾರ ಪದ್ಧತಿಯಿಂದ ಆಹಾರವನ್ನು ಯಾವ ಆಹಾರ ಯಾವ ದಿನದಲ್ಲಿ ಹೇಗೆ ಸೇವಿಸಬೇಕು ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತದೆ.
ಸೇವನೆ ಮಾಡಬೇಕು.
ಮತ್ತು ಹೇಗೆ ಅಂತಂದರೆ ಯಾವ ದಿನದಂದು ಯಾವ ವಾರಗಳಿಗೆ, ನಮಗೆ ಇವಾಗ ಏಳು ವಾರಗಳಿದಾವ, ಏಳು ವಾರಗಳಿಗೂ ಕೂಡ ಒಂದೊಂದು ದಿನಕ್ಕೂ ಒಂದೊಂದು ವಾರಕ್ಕೂ ಕೂಡ ಒಂದೊಂದು ದೇವರ ನಾಮ ಜಪವನ್ನು ಹೇಗೆ ನಾವು ಮಾಡ್ತೀವೋ, ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಯಾವ ವಾರ ಅಂತಂದರೆ ಇವತ್ತು ಸೋಮವಾರ ಅಂತಂದರೆ ನಾವು ಸೋಮವಾರ ಯಾವುದನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಶಿವನ ಆರಾಧನೆ, ಶಿವನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಳ್ತೀವಿ. ಹಾಗೆ ಪ್ರತಿಯೊಂದು ದಿನಕ್ಕೂ ಕೂಡ ಆಯಾಯ ದೇವಸ್ಥಾನಕ್ಕೆ ಸಂಬಂಧಪಡುವಂಥದ್ದೇ, ಆಯಾಯ ದೇವರಿಗೆ ಸಂಬಂಧಪಡುವಂಥದ್ದೇ ಮತ್ತು ಆಯಾ ನಕ್ಷತ್ರದ ರಾಶಿ ಅಧಿಪತಿಗೆ ಸಂಬಂಧಪಡುವಂಥದ್ದೇ ಈ ಆಹಾರ ಪದ್ಧತಿಗಳನ್ನು ನವಧಾನ್ಯಗಳಿಂದ ಮತ್ತು ಸಿರಿಧಾನ್ಯಗಳಿಂದನೂ ಕೂಡ ಮುಖ್ಯವಾಗಿ ಮೂಲ ಬೇಸಿಕ್ ಅನ್ನುವಂಥದ್ದು ಬರ್ತೈತೆ. ಇದನ್ನು ನಾವು ಅನುಸರಿಸಿದಾಗ ನಮಗೆ ಇಡೀ ದಿನದ ವ್ಯವಹಾರ ಮತ್ತು ಆ ವಾರದ ಅಂದರೆ ಏಳು ದಿನಗಳಿಗೂ ಈ ಉಪವಾಸದಿಂದ ಆಹಾರದಿಂದ ನಮಗೆ ಸಾಧ್ಯವಾದಷ್ಟನ್ನು ಕೂಡ ನಾವೇನು ಅನ್ಕೊಂಡಿದ್ವೋ ಅದನ್ನು ಸಾಧನೆ ಮಾಡೋದಕ್ಕೆ ಒಂದು ಸುಲಭ ಉಪಕಾರ ಉಪಯೋಗ ಆಗುತ್ತದೆ ಅನ್ನುವಂಥದ್ದು ಈ ವಿಷಯದಿಂದ ಹೇಳ್ ತಿಳ್ಕೊಬೋದು.
ಓಕೆ ಗುರೂಜಿ, ಇನ್ನು ಆಹಾರ ಮತ್ತು ನೀರು ನಮ್ಮ ಶರೀರದಲ್ಲಿ ಇರುವಂತಹ ಕಾಲಾವಧಿ ಎಷ್ಟು ಅಂತ ತಿಳಿಸಿಕೊಡೋದಾದ್ರೆ?
ಆಹಾರ ಪದ್ಧತಿನಲ್ಲಿ ವೆಜಿಟೇರಿಯನ್ ಆಹಾರ ಅನ್ನುವಂಥದ್ದು ತೆಗೆದುಕೊಂಡಾಗ ಅದಕ್ಕೆ ಪ್ರತಿಯೊಂದು ಲಿಮಿಟ್ ಅನ್ನುವಂಥದ್ದು ಇರುತ್ತೆ. ಅರ್ಧ ಗಂಟೆವರೆಗೂ, ಒನ್ ಅವರ್ವರೆಗೂ, ಎರಡು ಅವರ್ವರೆಗೂ, ಮ್ಯಾಕ್ಸಿಮಮ್ ಅಂತಂದರೆ ಮೂರು ಅವರ್ವರೆಗೂ ಕೂಡ ನಮಗೆ ಆಹಾರ ಪದ್ಧತಿನಲ್ಲಿ ಯಾವುದೇ ತಗೊಂಡ್ರು ಕೂಡ ದ್ರವಣ ಅಂಶವಾಗಿ ತಗೊಂಡಾಗ ಯಾವುದೇ ಒಂದು ಹಣ್ಣಿನ ಹಣ್ಣು ಮತ್ತು ಹಣ್ಣಿನ ಜ್ಯೂಸ್ ಆಗಿರ್ಬೋದು ಮತ್ತು ನೀರು ಆಗಿರ್ಬೋದು, ನೀರಿಗೆ ಸಂಬಂಧಪಡುವಂಥದ್ದು ಆಹಾರ ಅನ್ನುವಂಥದ್ದು ಅರ್ಧ ಗಂಟೆವರೆಗೂ ಕೂಡ ಮ್ಯಾಕ್ಸಿಮಮ್ ಅಂತಂದರೆ ನಲವತ್ತೈದು ನಿಮಿಷದವರೆಗೂ ಕೂಡ ನಮಗೆ ಆ ಆಹಾರ ಪದ್ಧತಿಯಿಂದ ನಮ್ಮ ಜ್ಞಾನವನ್ನು ವೃದ್ಧಿಸುವುದಕ್ಕೋಸ್ಕರ, ನಮ್ಮ ಆರೋಗ್ಯವನ್ನು ಹಿಡಿತದಲ್ಲಿಟ್ಕೊಳ್ಳುವುದಕ್ಕೋಸ್ಕರ ತುಂಬ ಸಪೋರ್ಟ್ ಅನ್ನುವಂಥದ್ದು ಮಾಡುತ್ತದೆ. ಹೀಗಿರುವಾಗ ಮತ್ತು ವಿಶೇಷವಾಗಿ ತುಂಬ ಜನಕ್ಕೆ ನಿದ್ದೆ ಬರ್ತಾ ಇಲ್ಲ ರಾತ್ರಿ ಹೊತ್ತು. ಬೆಳಗಿನ ಜಾವ ನಿದ್ದೆ ಮಾಡ್ತಾರೆ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ. ಕೆಲವರಿಗೆ ಬೆಳಗ್ಗೆ ರಾತ್ರಿ ಹೊತ್ತು ಎರಡೊತ್ತೂ ಕೂಡ ನಿದ್ದೆನೇ ಬರೋದಿಲ್ಲ ಅಂತಂತಾರೆ. ಈ ಎಲ್ಲ ವಿಷಯಗಳಿಗೂ ಕೂಡ ಆಹಾರದಿಂದನೂ ಕೂಡ ತುಂಬಾನೇ ಎಫೆಕ್ಟಿವಿಟಿ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸುತ್ತದೆ.
ಓಕೆ ಗುರುಜಿ, ಈ ಕುರಿತು ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ರೆಡಿ ಇದ್ದಾರೆ. ನಮಸ್ತೆ ಜಯಲಕ್ಷ್ಮಿ,
ನಮಸ್ತೆ ಮೇಡಮ್,
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಭದ್ರಾವತಿಯಿಂದ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ಕಾರ ಅಮ್ಮ.
ನಮಸ್ ನಮಸ್ತೆ ಸ್ವಾಮೀಜಿ.
ಹೇಳಿ ಅಮ್ಮ, ತಮ್ಮ ಹೆಸರು ಜಯಲಕ್ಷ್ಮಿ, ವಯಸ್ಸು ಮತ್ತು ಹೆಸರು ಯಾರ ಹೆಸರಲ್ಲಿ ಕೇಳಬೇಕಾಗಿತ್ತು?
ಮಗನ ಬಗ್ಗೆ ಕೇಳ್ಬೇಕಿತ್ತು ಸ್ವಾಮಿ.
ಮಗನ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಪ್ರಶ್ನೆ.
ಎಂಟು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದು, ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೇಡ್ ಸ್ವಾಮಿ.
ಸರಿ, ಏನು ಹೆಸರೇನಮ್ಮ?
ಹೆಸರು ಓಂ ಪ್ರಕಾಶ್ ಅಂತ ಅಂದು.
ಹೇಳಿ ಅಮ್ಮ, ಪ್ರಶ್ನೆ ಏನು, ಏನು ಕೇಳಬೇಕಾಯ್ತು?
ಏನು ಅವನ್ಗೆ ಯಾವ್ದ್ರಲ್ಲೂ ಕೈಗತ್ತಲ್ಲ ಸ್ವಾಮಿ, ಯಾವ್ದು ಮಾಡಕ್ ಹೋದ್ರು ಏನು ಆಗಲ್ಲ.
ಹ್ಞೂ ಹ್ಞೂ ಏನು ಕುಲದೇವರ ಹೆಸರೇನಮ್ಮ?
ಹಳ್ಳಿಕೇಶ್ವರ.
ಅಮ್ಮ, ಇವಾಗ ಮಗನ ಹೆಸರಿನಲ್ಲಿ ಏನು ಡೇಟ್ ಆಫ್ ಬರ್ತ್ ಕೊಟ್ಟಿರೋ, ಎಂಟು ಮೂರು ತೊಂಬತ್ತೈದು ಕೊಟ್ಟಿದ್ದೀರಾ, ಓಂ ಪ್ರಕಾಶ್ ಅಂತ ಹೇಳಿದ್ದೀರಾ.
ಹೌದು ಸ್ವಾಮಿ.
ಕುಜ ಅಧಿಪತಿ ಮತ್ತು ಶನಿ, ಶನಿಗೆ ಸಂಬಂಧಪಡುವಂಥದ್ದು ಮತ್ತು ಕುಜ ಅಧಿಪತಿಗೆ ಸಂಬಂಧಪಡುವಂತಹ ನೀವು ಅವರು ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಸಮಸ್ಯೆಗಳು ಅನ್ನುವಂಥದ್ದು ಏನೂ ಇಲ್ಲ. ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ವ್ಯವಹಾರ ಒಂದು ಬಿಸ್ನೆಸ್ ಕೆಲಸ ಕಾರ್ಯದಲ್ಲಾಗಿರ್ಬೋದು ಸರೋಗುತ್ತದೆ. ಡಿಸೆಂಬರ್ ನಂತರ, ಅಂದರೆ ಈ ವರ್ಷ ಪೂರ್ತಿ ಕಳಿಬೇಕು. ಈ ವರ್ಷ ಕಳೆದ ನಂತರ ಡಿಮ್ ಡಿಸೆಂಬರ್ ನಂತರ ಅವನಿಗೆ ಸ್ವಲ್ಪ ಆರೋಗ್ಯದಲ್ಲಿ ಮತ್ತು ವಿದ್ಯಾಭ್ಯಾಸದಲ್ಲಿ ಎರಡರಲ್ಲೂ ಕೂಡ ಸರಿಪಡಿಸುತ್ತೆ. ತದನಂತರ ವ್ಯವಹಾರ ಅಂದರೆ ಕೆಲಸ ಕಾರ್ಯಗಳಿಗೆ ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವಂತಹ ಮಾರ್ಗ ಅನ್ನುವಂಥದ್ದು ಕಂಡು ಬರ್ತತೆ. ಕುಲದೇವರ ಆರಾಧನೆ ಒಂದು ಮುಡುಪು ಅನ್ನುವಂಥದ್ದು ಕಟ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತದೆ. ಡಿಸೆಂಬರ್ ನಂತರ ಎಲ್ಲನೂ ಸರೋಗುತ್ತೆ ಅಮ್ಮ, ಒಳ್ಳೇದಾಗಲಿ.
ಓಕೆ, thank you Jayalakshmi ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇನ್ನು ಹೇಳ್ತಾ ಇದ್ರಿ ನಮ್ಮ ಆರೋಗ್ಯ ಚೆನ್ನಾಗಿ ಇರಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿಯ ಆಹಾರವನ್ನ ಸೇವನೆ ಮಾಡಬೇಕು?
ಮುಖ್ಯವಾಗಿ ಆಹಾರ ಪದ್ಧತಿಯಿಂದ ನಮ್ಮ ಆರೋಗ್ಯವನ್ನು ಹೇಗೆ ಸುಧಾರಿಸಿಕೊಳ್ಳಬಹುದು, ಪ್ರತಿಯೊಂದು ವಿಷಯದಲ್ಲೂ ಕೂಡ ಯಾವುದೇ ಕಾಯಿಲೆ ಬಂದ್ರೂ ಕೂಡ ಮತ್ತು ಅನಾರೋಗ್ಯಕ್ಕೆ ಸಂಬಂಧಪಡುವಂತಹ ಅಂತಂದರೆ ದೈಹಿಕವಾಗಿ ಅಥವಾ ಮತ್ತು ಮಾನಸಿಕವಾಗಿ ಎರಡಕ್ಕೂ ಕೂಡ ಸಂಬಂಧಪಡುವಂತಹ ಹೇಗೆ ನಾವು ಸರಿಪಡಿಸ್ಕೋಬಹುದು ಅನ್ನುವಂಥದ್ದಂದರೆ ಮಿತವಾದ ಆಹಾರ ಯಾವುದಾದ್ರೂ ಸರಿ, ಯಾವುದು ಇಷ್ಟ ಆಗುತ್ತೋ ಅದನ್ನು ಮಾಡಬೇಕು. ಇದನ್ನು ಮಾ ಇದನ್ನು ತಿನ್ನಬಾರ್ದು, ಅದನ್ನು ತಿನ್ನಬಾರ್ದು, ಇದನ್ನು ತಿನ್ನಬೇಕು ಅನ್ನುವಂಥದ್ದು ಮಾರ್ಗದರ್ಶನ ಅಲ್ಲ. ಯಾವುದಾದ್ರೂ ಕೂಡ ಆಹಾರ ಅನ್ನುವಂಥದ್ದು ನಾವು ಇಷ್ಟಪಟ್ಟು ಎಷ್ಟು ನಮ್ಮ ಪ್ರತಿಯೊಬ್ಬರು ಅವರವರಿಗೆ ಸಂಬಂಧಪಡುವಂತಹ ಅವರ ಕೈನಲ್ಲಿ ಒಂದು ಬೊಗಸೆಯಷ್ಟು, ಒಂದು ಬೊಗಸೆ ತುಂಬುವಷ್ಟು ಅವರಿಗೆ ಬೇಕಾಗುವಂಥದ್ದು ಒಂದು ಹೊತ್ತಿಗೆ. ಅದು ಹಣ್ಣಿನ ರೂಪದಲ್ಲಾಗಿರ್ಬೋದು, ದ್ರವದ ರೂಪದಲ್ಲಾಗಿರ್ಬೋದು, ಅಥವಾ ಆಹಾರದ ಪದ್ಧತಿನಲ್ಲಿ ಯಾವುದಾದ್ರೂ ಸರಿನೇ, ಅವರಿಗೆ ಇಷ್ಟ ಆಗುವಂಥದ್ದು ಒಂದು ಬೊಗಸೆಯಷ್ಟು ಊಟ ಮಾಡಿದಾಗ ಒಂದು ಹೊತ್ತಿಗೆ ಅವರಿಗೆ ಮೂರಿಂದ ನಾಲ್ಕು ಗಂಟೆಗಳವರೆಗೂ ಕೂಡ ಹಸಿವಾದ್ರೂ ಕೂಡ ಜೀರ್ಣಿಸ್ಕೊಳ್ಳುವಷ್ಟು ಶಕ್ತಿ ಮತ್ತು ಹಸಿವಾಗ್ತಾ ಇದ್ರೂ ಕೂಡ ನಮ್ಮ ದೇಹಕ್ಕೆ ಏನು ಬೇಕು, ನಮ್ಮ ಜ್ಞಾನಕ್ಕೆ ಏನು ಬೇಕು ಅನ್ನುವಂಥದ್ದು ಅದು ನಮಗೆ ನಿರ್ಧಾರವಾಗಿ ನಮಗೆ ಸಪೋರ್ಟ್ ಮಾಡುತ್ತದೆ.
ಓಕೆ ಗುರುಜಿ, ಯಾವ ಆಹಾರವನ್ನ ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು ಅನ್ನೋದ್ರ ಕುರಿತು ಮತ್ತೆ ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ರೆಡಿ ಇದ್ದಾರೆ. ನಮಸ್ತೆ ಸರ್.
ಮೇಡಮ್, ತೇಜಸ್ ಅಂತೇಳಿ.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹೊಸೂರು.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಾಯ್ತು ಮೇಡಮ್, ತೇಜಸ್ ಅಂತ.
ಓಕೆ, ಅವರ ಹೆಸರು ಮತ್ತು ವಯಸ್ಸನ್ನ ತಿಳಿಸಿ. ಗುರೂಜಿ ಇದ್ದಾರೆ, ಮಾತನಾಡಿ.
ವಯಸ್ಸು ಬಂದು ಹದಿನಾಲ್ಕು, ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಒಂಬತ್ತು madam, date of birth.
Okay sir, Guruji ಇದ್ದಾರೆ, ಮಾತನಾಡಿ, ಸಮಸ್ಯೆಯನ್ನು ಹೇಳ್ಬೋದು.
ಹಾಂ ಹಾಂ ನಮಸ್ತೆ, ಕೋಟಿ ಕೋಟಿ ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ, ಹೇಳಿ.
ಹಾಂ, ಅದೇ ತೇಜಸ್ಗೆ ಒಂದು ಸ್ವಲ್ಪ ಜ್ಞಾಪಕ ಶಕ್ತಿ ಕಡಿಮೆ ಸ್ವಾಮಿ, ಇಂಟ್ರೆಸ್ಟ್ ಇಲ್ಲ.
ಕೇಳಿಸ್ತಾ ಏನು? ಕೇಳಿಸಿಲ್ಲ.
ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ.
ಹಾಂ,
ಟಿವಿ ನೋಡ್ತಾ ಮಾತನಾಡ್ತಿದ್ರೆ ದಯಮಾಡಿ ವಾಲ್ಯೂಮ್ನ ಮ್ಯೂಟ್ ಮಾಡಿ.
ಇಲ್ಲ ಮೇಡಮ್, ನಾನು ಟಿ ವಿ ನೋಡ್ತಾ ಇಲ್ಲ ಮೇಡಮ್.
ಓಕೆ ಓಕೆ, ಮಾತನಾಡಿ, ಸ್ವಲ್ಪ ಜೋರಾಗಿ ಮಾತನಾಡಿ.
ಹಾಂ ಸರಿ ಮೇಡಮ್. ಸ್ವಾಮೀಜಿ, ಅವ್ನು ಸರಿಯಾಗಿ ಓದೋದು ವಿದ್ಯೆ ಇಲ್ಲ ಅವನ್ಗ.
ಹ್ಞೂ ಸರಿ
ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಯಾವಾಗ ನೋಡಿರೋ ಇದು ಒಂಥರ ಮಂಕಾಗಿರ್ತಾನೆ.
ಆಯಿತು. ಇಪ್ಪತ್ತ ಒಂಬತ್ತು ಒಂಬತ್ತು ಎರಡು ಸಾವಿರದ ಒಂಬತ್ತಲ್ವಾ?
ಹಾಂ, ಇಪ್ಪತ್ತೊಂಬತ್ತು ಎರಡು ಸಾವಿರದ ಒಂಬತ್ತು ಸ್ವಾಮಿ.
ಏನು ಹೆಸರೇನು?
ಏಳು ತೇಜಸ್ಸು.
ಸರಿ ಆಯಿತು. ಆಹಾರ ವಿಷಯದಲ್ಲಿ ಅವನಿಗೆ ಸಾಧ್ಯವಾದಷ್ಟನ್ನು ಕೂಡ ಆಹಾರದ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಡುವಂತಹ, ವಿದ್ಯಾಭ್ಯಾಸಕ್ಕೂ ಕೂಡ ಸಂಬಂಧಪಡುವಂತಹ ನವಧಾನ್ಯಗಳನ್ನು ಪ್ರತಿದಿನ ನವಧಾನ್ಯಗಳನ್ನು ನೆನೆಸಿಟ್ಟು ಯಾವುದಾದ್ರೂ ಹಸುವಿಗೆ ದಾನ ಕೊಡೋದಕ್ಕೆ ಹೇಳಿ. ಪ್ರತಿದಿನವೂ ಕೂಡ ಒಂಬತ್ತು ದಿನ ಮಾಡಬೇಕು ಒಂದು. ಎರಡನೇದು, ಅವನ ಜ್ಞಾನಕ್ಕೆ ಸಂಬಂಧಿಸಿದಂತೆ ಗಾವಿತ್ರಿ ಮಂತ್ರ ಅನ್ನುವಂಥದ್ದು ಏನಿದೆಯೋ ಆ ಗಾವಿತ್ರಿ ಮಂತ್ರವನ್ನು ಇಪ್ಪತ್ತ ಒಂದು ಸಾರಿ ಪ್ರತಿದಿನ ಅವನ ಹೆಸರು, ಡೇಟ್ ಆಫ್ ಬರ್ತ್, ಮನೆ ದೇವರ ಹೆಸರು ಬರೆದು ಬಿಟ್ಟು ಇಪ್ಪತ್ತ ಒಂದು ಸಾರಿ ಆ ಮಂತ್ರವನ್ನು ಬರ್ಸೋದಕ್ಕೆ ಹೇಳಿ. ಈ ಥರ ಬರೆದಿಟ್ಟು ಇಪ್ಪತ್ತ ಒಂದು ದಿನನೂ ಕೂಡ ಸಂಪೂರ್ಣವಾಗಿ ಆದ ನಂತರ ಆ ಎಲ್ಲ ಪೇಪರ್ನೂ ಕೂಡ ಸಂಪೂರ್ಣವಾಗಿ ಅವನ ಕೈಯಲ್ಲೇ ಬಿಳಿ ಅಕ್ಕದ ಗಿಡ ಅನ್ನೋದು ಇರುತ್ತೆ, ಅಥವಾ ಹರಿಯೋ ನದಿ ನೀರಿಗೆ ಎತ್ಕೊಂಡೋಗಿ ಹರಿಯೋ ನದಿ ನೀರಿನಲ್ಲಾದರೂ ಬಿಡ್ಬೋದು, ಅಥವಾ ಬಿಳಿ ಅಕ್ಕದ ಗಿಡಕ್ಕಾದ್ರೂ ಕೂಡ ಕಟ್ಟಬಹುದು. ಈ ಥರ ಮಾಡೋದಕ್ಕೆ ಹೇಳಿ ಸಾಧ್ಯವಾದಷ್ಟು ಅವನಿಗೆ ಆಹಾರದಿಂದನೂ ಕೂಡ ಈ ನವಧಾನ್ಯಗಳಿಂದನೂ ಕೂಡ ದಾನ ಕೊಡೋದ್ರಿಂದ ಮತ್ತು ಈ ಗಾಯತ್ರಿ ಮಂತ್ರವನ್ನು ಪೂಜೆ ಮಾಡೋದ್ರಿಂದ ಇಪ್ಪತ್ತ ಒಂದು ದಿನ ಮಾಡಿದಾಗ ಅವನಿಗೆ ಜ್ಞಾನ ಅನ್ನುವಂಥದ್ದು ಅಂತಂದರೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸುತ್ತದೆ. ಎಲ್ಲ ರೀತಿಯು ಒಳ್ಳೆಯದಾಗಲಿ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಜಗದೀಶ್ ಶೆಟ್ಟಿ.
ನಮಸ್ತೆ.
ನಮಸ್ತೆ ಸರ್,
ನಮಸ್ತೆ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ,
ಟಿವಿ ನೋಡ್ತಾ ಮಾತನಾಡ್ತಿದ್ರೆ ದಯಮಾಡಿ ವಾಲ್ಯೂಮ್ ಮ್ಯೂಟ್ ಮಾಡಿ ಸರ್. ಕೇಳಿಸ್ತಾ ಇದೆಯಾ?
ಹಾಂ ಕೇಳಿಸ್ತಿದೆ ಮೇಡಮ್.
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ.
ಹ್ಞೂ ಹಲೋ,
ಹ್ಞೂ ನಮಸ್ಕಾರ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಅನಂತ್ ಅಂತ ಬೆಂಗಳೂರಿಂದ.
ಹ್ಞೂ ಹೇಳಿ, ಪ್ರಶ್ನೆ ಏನು, ಯಾರ ಹೆಸರಲ್ಲಿ ಕೇಳಬೇಕಾಯ್ತು
ಹಾಂ, ನನ್ನ ಮಗನ ಬಗ್ಗೆ ಸ್ವಲ್ಪ ನನ್ನ ಮಗನ ಬಗ್ಗೆ ಸ್ವಲ್ಪ ಮದುವೆ ಬಗ್ಗೆ ಕೇಳಬೇಕಿತ್ತು.
ಹೇಳಿ? ಮಗನ ಪೂರ್ತಿ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಹೇಳಿ.
ಅವನ ಹೆಸರು ಸುಮಂತ ಬಾಣಾವರ ಅಂತ.
ಓಕೆ,
ಅವನ ಡೇಟ್ ಆಫ್ ಬರ್ತ್ ಹದಿನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ಮೂರು.
ತೊಂಬತ್ತ ಮೂರು. ಇವಾಗ ಕಂಕಣ ಭಾಗ್ಯ ಕೇಳ್ತಾ ಇದ್ದೀರಾ.
ಹೌದು ಹೌದು.
ಕಂಕಣ ಭಾಗ್ಯ ವಿಷಯಕ್ಕೆ ಬಂದಾಗ ಸುಮಂತ್ ಶತಭಿಷ ನಕ್ಷತ್ರ ಕುಂಭರಾಶಿ.
ಹ್ಞೂ ಇಲ್ಲ ಇಲ್ಲ, ಅವನಿಗೆ ಕರ್ಕಾಟಕ ಆಶ್ಲೇಷ ಬರ್ತದೆ.
ಹೆಸರಿಗೆ ಬಂದಾಗ ಶತಭಿಷ ನಕ್ಷತ್ರ ಕುಂಭರಾಶಿ ಬರುತ್ತದೆ.
ಹಾಂ,
ಡೇಟ್ ಆಫ್ ಬರ್ತ್ ಪ್ರಕಾರದಲ್ಲಿ ಹದಿನಾಲ್ಕು ಒಂಬತ್ತು ತೊಂಬತ್ತ ಮೂರು, ತೊಂಬತ್ತ ಮೂರಕ್ಕೆ ಕೇಳಿಸ್ತಾ ಇದೆಯಾ?
ಓಕೆ.
ಹೇಳಿ ಗುರುಜಿ, ಹೇಳಿ ಹೇಳಿ.
ಹದಿನಾಲ್ಕು ಒಂಬತ್ತು ತೊಂಬತ್ತ ಮೂರು ಅಂತಂದರೆ ನವೆಂಬರ್, ಈ ವರ್ಷ ನವೆಂಬರ್ ಅಂತಂದರೆ ಯುಗಾದಿ ನಂತರ ನೀವು ಪ್ರಯತ್ನ ಮಾಡಿ. ಯುಗಾದಿ ನಂತರ ನೀವು ಕಂಕಣ ಭಾಗ್ಯಕ್ಕೆ ಒಂದು ಉಪಯೋಗ ಹುಡುಕಿ ಮತ್ತು ಸಂಬಂಧಿಕರಲ್ಲಾಗಿರ್ಬೋದು, ಸ್ವಂತದವರಲ್ಲಾಗಿರ್ಬೋದು, ಆವಾಗಿಂದ ಪ್ರಯತ್ನ ಪಡಿ. ನವೆಂಬರ್ನಲ್ಲಿ ಮದುವೆ ಆಗುತ್ತದೆ. ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗಲಿ ನಿಮಗೆ.
ಓಕೆ, thank you ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇನ್ನು ಇವತ್ತಿನ ರಾಶಿ ಭವಿಷ್ಯ ಯಾವ ರೀತಿಯಾಗಿದೆ ಈ ಕುರಿತು ತಿಳಿಸಿಕೊಡೋದಾದ್ರೆ.
ಈ ದಿನದ ರಾಶಿ ಭವಿಷ್ಯಗಳು ಅಂದರೆ ಹನ್ನೆರಡು ರಾಶಿಗೆ ಸಂಬಂಧಿಸಿದಂತೆ ಈ ದಿನದ ಸೂರ್ಯೋದಯದಿಂದ ಸೂರ್ಯ ಅಸ್ತವರೆಗೂ ಕೂಡ ಆಗುವಂತಹ ಫಲಾಫಲಗಳು. ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಸಾಧ್ಯವಾದಷ್ಟು ಈ ದಿನ ಎಲ್ಲ ರೀತಿಯಲ್ಲೂ ಕೂಡ ಅವರು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಸಕ್ಸಸ್ ಅನ್ನುವಂಥದ್ದು ಆಗುವಂಥದ್ದು, ಉಪಯೋಗಕ್ಕೆ ಬರುವಂಥದ್ದು, ಈ ಅವ್ರು ಏನು ಅಂದ್ಕೊಂಡಿದಾರೋ ಅದನ್ನೆಲ್ಲನೂ ಕೂಡ ಸಾಧನೆ ಮಾಡುವಂತಹ ಯೋಗ ಬಲ ಅನ್ನುವಂಥದ್ದು ಬರ್ತೈತೆ. ಮತ್ತು ಹೊಸ ಸಂಬಂಧ ಮತ್ತು ಹೊಸ ಸ್ನೇಹ ಅನ್ನುವಂಥದ್ದು ಬೆಳೆಯುವಂಥದ್ದು ವಿಶೇಷವಾಗಿ ಅನ್ನುವಂಥದ್ದು ಕಂಡು ಬರ್ತಾ ಇದ್ದಾವೆ. ಆದ ಕಾರಣದಿಂದ ದೃಢವಾದ ಸಂಕಲ್ಪ ಇಟ್ಟುಕೊಂಡು ಮನೆ ದೇವರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದ ಬಲದಿಂದ ಅವ್ರು ಏನು ಅಂದ್ಕೊಂಡಿದ್ದಾರೋ ಅದನ್ನು ದೃಢವಾದ ಸಂಕಲ್ಪ ಅನ್ನೋದು ತಂದುಕೊಂಡಾಗ ಇಷ್ಟಾರ್ಥಸಿದ್ಧಿ ಸಾಧ್ಯವಾಗುತ್ತದೆ ಅನ್ನುವಂಥದ್ದು ವಿಶೇಷವಾಗಿ. ಎರಡನೇದಾಗಿ ವೃಷಭ ರಾಶಿಗೆ ಸಂಬಂಧಿಸಿದಂತೆ ವೃಷಭ ರಾಶಿಯವರಿಗೆ ಈ ದಿನದ ಹಣಕಾಸು, ವ್ಯವಹಾರ, ಕುಟುಂಬ ಎಲ್ಲ ರೀತಿಯಲ್ಲೂ ಕೂಡ ಒಂದು ಉನ್ನತವಾದ ಒಂದು ಜವಾಬ್ದಾರಿ ಅನ್ನುವಂಥದ್ದು ಬರ್ತಾ ಇದೆ. ಇದನ್ನು ಸಾಧ್ಯವಾದಷ್ಟು ಕೂಡ ತನ್ನ ಆಲೋಚನೆಗಳಿಗೆ ಸಂಬಂಧಿಸಿದಂತೆ ಮತ್ತು ಕುಟುಂಬದವರ ಹಿತೈಷಿಗಳ ಮುಖಾಂತರದಿಂದ ಕುಟುಂಬದವರಿಂದನೂ ಕೂಡ ಒಂದು ವಾಗ್ದಾನ ಅನ್ನುವಂಥದ್ದು ತೆಗೆದುಕೊಂಡು ಒಂದು ನಿರ್ಧಾರ ತೆಗೆದುಕೊಂಡಾಗ ನೀವೇನು ಅಂದ್ಕೊಂಡಿದ್ರೆ ಅದನ್ನು ಸಾಧನೆ ಮಾಡುವಂತಹ ಯೋಗ ಬಲ ಅನ್ನುವಂಥದ್ದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಇಬ್ರಿಗೂ ಕೂಡ ವೃಷಭ ರಾಶಿಯ ಫಲ ಅನ್ನುವಂಥದ್ದು ಈ ದಿನಕ್ಕಿದೆ.
ಮತ್ತು ಮಿಥುನ ರಾಶಿಗೆ ಮಿಥುನ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ಸ್ವಲ್ಪ ಅನಾರೋಗ್ಯ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಅನಾರೋಗ್ಯಕ್ಕೆ ಸಂಬಂಧಪಡುವಂತಹ ಅಂತಂದರೆ ಆರೋಗ್ಯದಲ್ಲಿ ಸ್ವಲ್ಪ ಆಹಾರ ಪದ್ಧತಿಗಳನ್ನು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ಉಪವಾಸ ಇದ್ದಷ್ಟು ಕೂಡ ಇನ್ನೂ ತುಂಬ ಒಳ್ಳೆಯದು. ಮತ್ತು ಹಣಕಾಸಿಗೂ ಸಂಬಂಧಪಡುವಂತಹ ಸಾಲ ಬಾಧೆ ಅನ್ನುವಂಥದ್ದು, ಋಣ ಬಾಧೆ ಅನ್ನುವಂಥದ್ದು ಬರ್ತಾ ಇದೆ. ಮಾನಸಿಕವಾಗಿ ಯೋಚನೆ, ಚಿಂತೆಗಳು ಅನ್ನುವಂಥದ್ದು ಅದನ್ನು ಕೂಡ ಸ್ವಲ್ಪ ಸರಿಪಡಿಸ್ಕೋಬೇಕಾಗುತ್ತದೆ. ಸಾಧ್ಯವಾದಷ್ಟು ಕೂಡ ಮೌನದಿಂದ ಇದ್ದಾಗ ನಿಮ್ಮ ಕೆಲಸ ಕಾರ್ಯಗಳಿಗೆ ಉಪಯೋಗ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಕರ್ಕಟ ರಾಶಿಗೆ ಕಟಕ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಸ್ವಯಂ ನಿರ್ಧಾರ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತದೆ. ಯಾರೇ ಹೇಳಿಕೆ ಮಾತನ್ನು ಕೂಡ ಕೇಳಬೇಡಿ. ಅಂತಂದರೆ ಯಾರೇ ಏನೇ ಹೇಳಿದ್ರು ಕೂಡ ಅದನ್ನು ಅರ್ಥಕೊಳ್ಳಿ, ತಿಳ್ಕೊಳ್ಳಿ ಮತ್ತು ಈ ಕಿವಿನಲ್ಲಿ ಕೇಳಿ ಈ ಕಿವಿನಲ್ಲಿ ಬಿಟ್ಬಿಡಿ. ನಿಮ್ಮ ಸ್ವಯಂ ನಿರ್ಧಾರ ಅನ್ನುವಂಥದ್ದು ಏನಿದೆಯೋ ಅದು ದೃಢವಾಗಿ ಮಾಡಿ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗ್ತೀರಾ. ಮತ್ತು ವಿಶೇಷವಾಗಿ ವಿದ್ಯಾಭ್ಯಾಸದಲ್ಲಿ ಇರುವಂಥವರು, ವಿದ್ಯಾಭ್ಯಾಸಕ್ಕೆ ಸಂಬಂಧಪಡುವಂತಹ ಮತ್ತು ಉದ್ಯೋಗಕ್ಕೆ ಅಪ್ಲಿಕೇಶನ್ ಹಾಕುವಂಥವರು ಈ ದಿನ ಸ್ವಲ್ಪ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಇದೆ. ಸಕ್ಸಸ್ ಅನ್ನುವಂಥದ್ದು ಆಗ್ತೀರಾ. ಯಾವುದೇ ನಿರ್ಧಾರ ಅನ್ನುವಂಥದ್ದು ತೆಗೆದುಕೊಂಡ್ರು ಕೂಡ ಈ ದಿನ ಕರ್ಕಟಕ ರಾಶಿಯವರಿಗೆ ಸಕ್ಸಸ್ಫುಲ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಮತ್ತು ಸಿಂಹ ರಾಶಿಗೆ ಸಂಬಂಧಿಸಿದಂತೆ ಸಿಂಹ ರಾಶಿಗೆ ನಿನ್ನೆ ತುಂಬ ವಿಶೇಷವಾದ ದಿನ ಅನ್ನುವಂಥದ್ದು ಹೇಳಿದೆ. ಹಾಗೆ ಇವತ್ತಿನ ಕೂಡ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಸಿಂಹ ರಾಶಿಯವರೆಗೆ ತನು ಮನ ಧನದಿಂದ ಮತ್ತು ಪ್ರೀತಿ ವಿಶ್ವಾಸಗಳಿಂದ ಮತ್ತು ಕುಟುಂಬದವರಿಂದನೂ ಕೂಡ ಸ್ನೇಹ ವರ್ಗದವರಿಂದನೂ ಕೂಡ ತುಂಬ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಸಿಂಹ ರಾಶಿಯವರೆಗಿದೆ. ಅವರು ಏನು ಅನ್ಕೊಂಡಿರ್ತಾರೋ ಅದನ್ನೆಲ್ಲವನ್ನು ಕೂಡ ಸಾಧನೆ ಮಾಡುವಂತಹ ಯೋಗ ಬಲ ಅನ್ನುವಂಥದ್ದು ನಕ್ಷತ್ರಾಧಿಪತಿ ಅನ್ನುವಂಥದ್ದು ಬರ್ತಾ ಇದೆ. ಆದ ಕಾರಣದಿಂದ ದೃಢವಾದ ಸಂಕಲ್ಪ ಅನ್ನುವಂಥದ್ದು ಮಾಡ್ಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೂ ಕೂಡ ಮೀರಿದಷ್ಟು ಅದನ್ನು ಒಂದು ಜವಾಬ್ದಾರಿಯಾಗಿ ತೆಗೆದುಕೊಂಡು ನಿಮ್ಮ ಕೈಲಿ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ಇದನ್ನ ನಾನು ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಭಗವಂತನ ಮೇಲೆ ಭಾರ ಹಾಕಿ ನೀವು ಮಾಡೋ ಕೆಲಸನ ನೀವು ಒಂದು ದೊಡ್ಡದಾಗಿ ಆಲೋಚನೆ ಮಾಡಿ ಖಂಡಿತವಾಗ್ಲೂ ನೀವು ಸಕ್ಸಸ್ ಅನ್ನುವಂಥದ್ದು ಕಾಣಿಸ್ಕೋಬಹುದು. ಮತ್ತು ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಗೆ ಸಂಬಂಧಪಡುವಂಥದ್ದೇ ಒಂದು ಏನಾಗ್ತಾ ಇದೆ, ಹಣಕಾಸು ಮತ್ತು ವ್ಯವಹಾರ ಮತ್ತು ಕಂಕಣ ಭಾಗ್ಯ ಕೂಡುವಂಥದ್ದು ಸ್ವಲ್ಪ ವಿಳಂಬ ಆಗ್ತಾ ಇದೆ. ಯಾವುದು ಹಣಕಾಸು ಮತ್ತು ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡುವಂಥದ್ದು ವಿಳಂಬ ಆಗ್ತಾ ಇರೋದ್ರಿಂದ ಮುಖ್ಯವಾಗಿ ವಿಶೇಷವಾಗಿ ಶುಕ್ರ ಅಧಿಪತಿ ಅಂತಂದರೆ ಶುಕ್ರ ಗ್ರಹ ಮತ್ತು ಶನಿ ಗ್ರಹ ಈ ಎರಡಕ್ಕೂ ಕೂಡ ಸಂಬಂಧಪಡುವಂತಹ ನವಧಾನ್ಯ ಅನ್ನುವಂಥದ್ದು ಯಾವುದು ಕಾಳುಗಳು ಬರುತ್ತದೋ ಆ ಕಾಳನ್ನು ಪ್ರಾಣಿ ಪಕ್ಷಿಗಳಿಗೆ ದಾನವಾಗಿ ಕೊಟ್ಟಾಗ ಮತ್ತು ದೇವಸ್ಥಾನಕ್ಕೆ ಹೋಗಿ ಬಿಳಿ ಬಟ್ಟೆ ಮತ್ತು ಕೆಂಪು ಬಟ್ಟೆಯನ್ನು ದಾನವಾಗಿ ಕೊಟ್ಟಾಗ ಕಂಕಣ ಭಾಗ್ಯ ಬಲದಲ್ಲಿ ಯಾವುದು ವಿಳಂಬ ಆಗ್ತಾ ಇದೋ ಅದು ಆದಷ್ಟು ಬೇಗ ನಿಮ್ಮಂತೆ ಆಗುವಂಥದ್ದು ಮಾರ್ಗ ಅನ್ನುವಂಥದ್ದು ಕಂಡು ಬರ್ತಾ ಐತೆ. ಎರಡನೇದಾಗಿ ಮನೆ ಕುಟುಂಬದಲ್ಲಿ ಸಂಬಂಧಿಸಿದಂತೆ ಎಂದು ಅಶ್ವತ್ಥ ಕಟ್ಟೆ, ಅಶ್ವತ್ಥ ಮರದ ಗಿಡಕ್ಕೆ ಪೂಜೆ ಪುನಸ್ಕಾರಗಳನ್ನುವಂಥದ್ದು ಮಾಡಿ ಅಲ್ಲಿನ ಮಣ್ಣನ್ನು ಕೂಡ ತಂದು ಮನೆ ದೇವರು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದಾಗ ನಿಮ್ಗೆ ಆದಷ್ಟು ಬೇಗ ಕಂಕಣ ಭಾಗ್ಯ ಬಲ ಮತ್ತು ಮನೆಯಲ್ಲಿ ಒಂದು ವೃದ್ಧಿ ಅನ್ನುವಂಥದ್ದು ಕಂಡು ಬರ್ತೈತೆ. ಮತ್ತು ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಿಸಿದಂತೆ ಮನೋಧೈರ್ಯ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಅಂತಂದರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬ ನೊಂದು ಬೆಂದು ಒಂದು ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಣ್ಣು ಕಾಣಿಸ್ತಾ ಇದೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ತುಳಸಿ ಗಿಡವನ್ನು ಪೂಜೆ ಮಾಡುವಂಥದ್ದು. ಎರಡನೇದು ಬಂದು ಕಾಮಕಸ್ತೂರಿ ಗಿಡ ಅನ್ನುವಂಥದ್ದು ಬರ್ತೈತೆ. ಆ ಎಲೆಗಳನ್ನು ಕೂಡ ತಂದು ಅರ್ದು ಸ್ವಲ್ಪ ಕುಡಿದ್ರೆ ಆರೋಗ್ಯದಲ್ಲೂ ಮತ್ತು ಮಾನಸಿಕವಾಗಿ ಮತ್ತು ಭಗವಂತನ ಸನ್ನಿಧಾನ ಅಂತಂದರೆ ನಿಮಗೇನು ಆಧ್ಯಾತ್ಮಿಕವಾಗಿ ಜ್ಞಾನ ಅನ್ನುವಂಥದ್ದಾಯ್ತೋ ಅದನ್ನು ಕೂಡ ವೃದ್ಧಿ ಅನ್ನುವಂಥದ್ದು ಆಗುತ್ತದೆ. ವಿಶೇಷವಾಗಿ ತುಳಸಿ ಗಿಡವನ್ನು ಪೂಜೆ ಮಾಡುವಂಥದ್ದು ಮತ್ತು ಕಾಮಕಸ್ತೂರಿ ಗಿಡದ ಎಲೆಗಳನ್ನು ಜಜ್ಜಿ ತಿನ್ನುವಂಥದ್ದು, ಈ ಥರ ಮಾಡಿದಾಗ ನಿಮ್ಮಲ್ಲಿ ಅನಾರೋಗ್ಯ ಅನ್ನುವಂಥದ್ದು ಸಂಪೂರ್ಣವಾಗಿ ನಶಿಸೋಗುತ್ತದೆ. ವೃಶ್ಚಿಕ ರಾಶಿಗೆ ಸಂಬಂಧಿಸಿದ್ದು, ವೃಶ್ಚಿಕ ರಾಶಿಯವರು ತುಂಬ ವಿಶೇಷವಾಗಿ ಇಲ್ಲೇನು ಕೋರ್ಟು ಕಚೇರಿ ಮತ್ತು ಏನು ಭೂಮಿ ವಿಚಾರದಿಂದ ತುಂಬ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ತುಂಬ ದಿನಗಳಿಂದ ಪೆಂಡಿಂಗ್ ಇರುವಂಥದ್ದು. ಈ ದಿನ ವಿಶೇಷವಾಗಿ ಅದನ್ನು ಸ್ವಲ್ಪ ದೃಢವಾದ ಸಂಕಲ್ಪಗಳನ್ನು ಇಟ್ಟುಕೊಂಡು ಅವುಗಳಿಗೆ ಮತ್ತು ರೀಕವರ್ ಮಾಡಿಕೊಂಡಾಗ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಐತೆ. ಮತ್ತು ದುಂದು ವೆಚ್ಚ ಅಂತಂದರೆ ಹಣಕಾಸಿನಲ್ಲಿ ಸ್ವಲ್ಪ ನಿಮ್ಮ ಆದಾಯಕ್ಕಿಂತ ಖರ್ಚು ಜಾಸ್ತಿ ಬರ್ತಾ ಇದೆ. ಆದ್ರೂ ಕೂಡ ಖರ್ಚು ಮಾಡಿದ್ರೂ ಕೂಡ ಎಷ್ಟೋ ವರ್ಷಗಳಿಂದ ನಿಮಗೆ ಪೆಂಡಿಂಗ್ ಇದ್ದಂತಹ ಯಾವುದು ಭೂಮಿ ವಿಚಾರದಲ್ಲಿ ಮತ್ತು ಕೋರ್ಟು ಕಚೇರಿ ವಿಚಾರದಲ್ಲಿ ಈ ಎರಡನ್ನೂ ಕೂಡ ಸಾಧನೆ ಮಾಡ್ಕೋಬಹುದು, ನಿಮ್ಮಂತೆ ಮಾಡ್ಕೋಬಹುದು ಅನ್ನುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಸಂಬಂಧಿಸುತ್ತದೆ. ಮತ್ತು ಧನುಸ್ಸು ರಾಶಿಯವರಿಗೆ, ಧನುಸ್ಸು ರಾಶಿಗೆ ಸಂಬಂಧಿಸಿದಂತೆ ಹಳೆಯ ಸ್ನೇಹಿತರುಗಳಿಂದ ನಿಮಗೆ ಒಂದು ಶುಭ ವಾರ್ತೆ ಅನ್ನುವಂಥದ್ದು ಬರ್ತಾ ಐತೆ. ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ದೊರಕುವಂತಹ ದಿನ ಇವತ್ತು. ಮತ್ತು ನಿಮ್ಮಲ್ಲಿರುವಂತಹ ಕುಟುಂಬದಲ್ಲಿ ಸಮಸ್ಯೆಗಳಿರುವಂಥದ್ದನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು ಅನ್ನುವಂಥದ್ದು. ಯಾಕಂತಂದರೆ ನೀವು ಸಂತೋಷವಾಗಿದ್ದರೆ, ನಾನು ಚೆನ್ನಾಗಿದ್ರೆ ದೇಶನೂ ಚೆನ್ನಾಗಿರುತ್ತಂತೆ, ದೇಶ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಂತೆ. ಹಾಗೆ ನಮ್ಮ ಮನೆ ಕುಟುಂಬದಲ್ಲಿ ನಾವು ಸಂತೋಷಪೂರ್ವಕವಾಗಿದ್ರೆ ನಮ್ಮ ಕುಟುಂಬದವರೆಲ್ಲರನ್ನೂ ಕೂಡ ನಾವು ಚೆನ್ನಾಗಿ ಇಟ್ಕೋಬಹುದು. ಹಾಗಾಗಿ ಹಳೆಯ ಸ್ನೇಹಿತರಿಂದ ಒಂದು ಶುಭ ಫಲ ಅನ್ನುವಂಥದ್ದು ಬರ್ತಾ ಇದೆ, ಗಂಭೀರವಾಗಿ ತೆಗೆದುಕೊಳ್ಳಿ. ಮತ್ತು ಮಕರ ರಾಶಿಯವರಿಗೆ, ಮಕರ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಹಣಕಾಸು, ಉದ್ಯೋಗ ಮತ್ತು ಅನಾರೋಗ್ಯ ಇವುಗಳ ಎಲ್ಲ ರೂಪದಲ್ಲೂ ಕೂಡ ಫಿಫ್ಟಿ ಫಿಫ್ಟಿ ಅನ್ನುವಂಥದ್ದು ಕಾಣ್ತಾ ಐತೆ. ಅಂತಂದರೆ ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ, ಗಂಭೀರವಾಗಿ ತೆಗೆದುಕೊಳ್ಳಿ. ಮುಖ್ಯವಾಗಿ ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ನೀವು ಅವರ ಫಲದಿಂದ, ಅವರು ಸೇವೆಯ ಫಲದಿಂದ ಮತ್ತು ಪಾದಪೂಜೆಯಿಂದ ನಿಮಗೆಲ್ಲ ರೀತಿಯಲ್ಲೂ ಕೂಡ ಉನ್ನತವಾದ ಸ್ಥಾನಮಾನ ಸಿಗುತ್ತದೆ. ನಿಮಗಿರುವಂತಹ ಅಡಚಣೆಗಳು ಅವೆಲ್ಲನೂ ಕೂಡ ಸಂಪೂರ್ಣವಾಗಿ ಪರಿಹಾರ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಮತ್ತು ಕುಂಭರಾಶಿಗೆ ಸಂಬಂಧಿಸಿದಂತೆ, ಕುಂಭರಾಶಿಯವರಿಗೆ ಈ ದಿನ ನೀವು ಏನು ಅನ್ಕೊಂಡಿದ್ದೀರೋ, ನಿಮ್ಮ ಸಂಕಲ್ಪ ಅನ್ನುವಂಥದ್ದು ಏನು ಅನ್ಕೊಂಡಿದ್ದೀರೋ ಅದನ್ನು ಬೇಗ ಮುಟ್ಟಬೇಕು ಅಂತಂದರೆ, ಅಂದರೆ ರಾತ್ರೋರಾತ್ರಿ ಹಣಕಾಸಿನಲ್ಲಿ ವಿಷಯದಲ್ಲಿ ನನಗೆ ಇಷ್ಟು ಬೇಕು ಅಂತ ಅಂದ್ಬಿಟ್ಟು ನೀವು ಕನಸು ಕಾಣ್ತಾ ಇದ್ದೀರಾ, ಆ ಕನಸು ನನಸಾಗುವಂತಹ ಸಮಯನೂ ಕೂಡ ಹೌದು. ಯಾಕಂತಂದ್ರೆ ನಿಮ್ಮ ನಿರ್ಧಾರ ಅನ್ನುವಂಥದ್ದು ಸ್ವಲ್ಪ ಕುಂಠಿತವಾಗಿದ್ರೂ ಕೂಡ ಸ್ವಲ್ಪ ಧೈರ್ಯ ತಂದುಕೊಂಡು ಮುನ್ನುಗ್ಗಿ, ಕಷ್ಟನೋ ಸುಖನೋ, ಲಾಭನೋ ನಷ್ಟನೋ, ನೀವು ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ವ್ಯವಹಾರ ವ್ಯವಹಾರ, ಕೆಲಸ ಕೆಲಸ, ನೀವು ಮಾಡ್ತಾ ಇರುವಂತಹ ಕೆಲಸ ಜಾಗದಲ್ಲಿ ಸಹಪಾಠಿಗಳಿಂದ ಆಗಿರ್ಬೋದು ಮತ್ತು ಬಿಸ್ನೆಸ್ ಮಾಡ್ತಾ ಇರುವಂತಹ ಜಾಗದಲ್ಲಿ ಸ್ನೇಹಿತರಿಂದ ಆಗಿರ್ಬೋದು, ಸ್ವಲ್ಪ ಮಾನಪಮಾನಗಳಾಗ್ತವೆ. ಆದ್ರೂ ಕೂಡ ಅವೆಲ್ಲನೂ ಕೂಡ ಬದುಕಿಟ್ಟು ನಿಷ್ಠೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ನಿಮ್ಮ ಶಕ್ತಿ ಮೀರಿ ಮಾಡಿದಾಗ ಈ ದಿನ ನಿಮಗೆ ವಿಶೇಷವಾಗಿ ಹಣಕಾಸಿನಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಸಿಗುವಂಥದ್ದು ನಿಮಗೆ ಕಣ್ಣಿಗೆ ಕಾಣಿಸ್ತೈತೆ. ಮತ್ತು ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ವಿಶೇಷವಾಗಿ ಆಧ್ಯಾತ್ಮಿಕವಾಗಿ ಒಲವು ಹೋದಾಗ, ದೇವರು ದಿಂಡ್ರು ಪೂಜೆ ಪುನಸ್ಕಾರ ಅನ್ನುವಂಥದ್ದು ಹೋದಾಗ ಮತ್ತು ತನ್ನ ಮನೆಯಲ್ಲಿ ತಾನು ಫಸ್ಟ್ ಒಳ್ಳೆಯವನು ಅಂತ ಅನ್ನಿಸ್ಕೋಬೇಕು. ಒಳ್ಳೆಯವರಾಗಿ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ತನ್ನ ಮನೆಯಲ್ಲಿ ತಾನು ಒಳ್ಳೆಯವರು ಅಂತ ಅನ್ನಿಸ್ಕೊಂಡಾಗ ಮತ್ತು ಪೂಜೆ ಪುನಸ್ಕಾರಗಳ ಮುಖಾಂತರದಿಂದ ಇಷ್ಟ ದೇವರಾಗಿರ್ಬೋದು ಕುಲದೇವರ ಆರಾಧನೆ ಆಗಿರ್ಬೋದು ಮಾಡಿದಾಗ ನಿಮ್ಮ ಈ ನೀವೇನು ಅನ್ಕೊಂಡಿದ್ದೀರ ಅದನ್ನೆಲ್ಲವನ್ನು ಕೂಡ ಸಾಧನೆ ಮಾಡುವಂತಹ ಒಂದು ಚೈತನ್ಯ, ಒಂದು ಎನರ್ಜಿ ಅನ್ನುವಂಥದ್ದು ಬರ್ತೈತೆ.
Okay
ಈ ಎಲ್ಲವುದಕ್ಕೂ ಕೂಡ ನಿಮಗೆ ಈ ದಿನ ರಾಶಿ ನಕ್ಷತ್ರಗಳ ಆಧಾರದ ಮೇಲೆ ಮೀನರಾಶಿಯವರಿಗೆ ವಿಶೇಷವಾದ ಹಣಕಾಸಿನಲ್ಲೂ ಮತ್ತು ವ್ಯವಹಾರದಲ್ಲೂ ಮತ್ತು ನಿಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ಆಧ್ಯಾತ್ಮಿಕ ಜೀವನ ಅನ್ನುವಂಥದ್ದು ಸ್ವಲ್ಪ ಹೆಜ್ಜೆ ಹಾಕಿ ಭಗವಂತನ ಸನ್ನಿಧಾನದಿಂದ, ಭಗವಂತನ ಆಶೀರ್ವಾದದಿಂದ ಒಂದು ಫಲ ಅನ್ನುವಂಥದ್ದು ಖಂಡಿತವಾಗ್ಲೂ ಕಾಣಿಸುತ್ತದೆ.
okay Guruji
ಇಷ್ಟು ಇಷ್ಟು ಈ ದಿನದ ಹನ್ನೆರಡು ರಾಶಿಯ ಫಲಾಫಲಗಳು.
okay Guruji, ಇನ್ನು ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ಅರ್ಥಪೂರ್ಣ ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರೂಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ಇನ್ನು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಆಹಾರ ಮತ್ತು ಮನುಷ್ಯ ಹಾಗೂ ಮನಸ್ಸಿನ ಸಂಬಂಧದ ಕುರಿತು ಗುರೂಜಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಹನ್ನೆರಡು ರಾಶಿಗಳ ಇವತ್ತಿನ ಭವಿಷ್ಯ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ತಿಳಿದುಕೊಂಡಿದ್ದೀರಾ. ನೀವು ಕೂಡ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಸಂದೇಹ ಇದ್ರಲ್ಲಿ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡಬಹುದು, ಗುರೂಜಿಯ ಜೊತೆಗೆ ಮಾತನಾಡಬಹುದು ಹಾಗೂ ಹೆಚ್ಚು ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟ್ರೀಟ್, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. Double nine triple zero eight nine zero one nine, double nine triple zero eight nine zero one eight.